Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page live ಬರ್ರಿ, ಬಹಳಷ್ಟು ಜನ ಲೈವ್ ಬರ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದು ಅತಿ ಈ ಒಂದು ಚುನಾವಣೆ ಬಹುತೇಕ ಬರೆದು ಇಡುವಂತ ಒಂದು ಚುನಾವಣೆ ಆಗ್ಬೋದು. ಇನ್ನು ಅಸೆಂಬ್ಲಿ ಎಲೆಕ್ಷನ್ 2028ಕ್ಕೆ ಐತಿ. ಆದ್ರ 1969ರಾಗ ರಿಜಿಸ್ಟ್ರೇಷನ್ ಆದಂತ ಆಗ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ 2.5 ತಿಂಗಳ ನಂತರ ಆಗುದೈತಿ. ಈಗಾಗಲೇ ತಾಲೀಮ ಶುರುವಾಗೈತಿ. ಇದು. ಈ ಒಂದು ದೇಶದೊಳಗ ಎರಡ್ ಮೂರ ಕೋಆಪರೇಟಿವ್ ಸೆಕ್ಟರ್ದಾಗ ಇದ್ದದ್ದು ಎಲ್ಲ ಬಾಗಲ ಹಾಕಿದಾವ. ಆದ್ರ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಇನ್ನ ನಡ್ದೈತಿ. ಇವತ್ತದ ಒಂದ 30 ವರ್ಷದಿಂದನೂ ಕತ್ತಿ ಅವರ ಅದಕ್ಕ ಬಾಸ್ ಆಗಿದ್ರ. ಉಮೇಶ್ ಕತ್ತಿ ಅವರಾಗ್ಲಿ, ರಮೇಶ್ ಕತ್ತಿ ಅವರಾಗ್ಲಿ, ಅವ್ರ ಮಕ್ಕಳ ಬಾಸ್ ಆಗಿದ್ರು. ಅಲ್ಲಿ ಏನ ಕಡ್ಡಿ ಅಳಗ್ಯಾಡ್ಬೇಕಾದ್ರು ಕತ್ತಿ ಅವ್ರನ್ನ ಬಿಟ್ಟು ಅಳಗ್ಯಾಡ್ತಿರಕ್ಕಿಲ್ಲ. ಭಾಳ ಸಲ ಅದ್ರ ಎಪಿಸೋಡ್ ಮಾಡಿದ್ದೇನೆ. ಚಾ ಕುಡಿ ಅಂದ್ರು ಆ ಡೈರೆಕ್ಟರ್ಗಳ ಅವ್ರು ಹೇಳಿದಾಗ ಚಾ ಕುಡಿಬೇಕಂತ ಒಂದು ವಾತಾವರಣ ಇತ್ತು. ಮೊನ್ನೆ ಕತ್ತಿ ಅವರ ಕೂಡ ಇದ್ದಂತ ಮಂದಿ ಎಲ್ಲಾರು ವಿರೋಧ ಮಾಡಿ, ಒಂದ್ ಐದೇ ಜನ ಉಳಿತಾರು, ಎಲ್ಲ ವಿರೋಧ ಮಾಡಿ ಅದ ಜೊಲ್ಲೆ ಮತ್ತು ಬಾಲ್ಚಂದ್ ಜಾರಕಿಹೊಳಿ ಅವರ ಗುಂಪಿಗೆ ಜೈ ಅಂತಾರೆ ಎಲ್ಲ ನಿರ್ದೇಶಕರ. ಅವ್ರು ಹೇಳಿದವರ ಅಧ್ಯಕ್ಷರಾಗ್ತಾರ. ಈಗ ಒಟ್ಟಾರೆ ಒಂದ್ ಈ ಎಲೆಕ್ಟ್ರಿಕ್ ಸೊಸೈಟಿ ಈ ಹುಕ್ಕೇರಿ ತಾಲೂಕ, ಒಟ್ಟಾರೆ ಹುಕ್ಕೇರಿ ತಾಲೂಕಿನ ಮನಿಗೆ ಯಾರ ಕರೆಂಟ್ ತಗೊಂಡಾರಲ್ಲ, ಯಾರ ಹೆಸರಲ್ಲಿ ಕರೆಂಟ್ ಐತೆ ಅವ್ರು ಮತದಾನ ಮಾಡ್ಬೇಕು. ಒಟ್ಟಾರೆ ಅಂದ್ರೆ ಇದು ಯಮಕನಮರಡಿ ಮತ್ತು ಹುಕ್ಕೇರಿ ಕ್ಷೇತ್ರದ ಒಂದು ಮುಂದಿನ 2028ರ ರಾಜಕೀಯ ನಿರ್ಣಾಯಕ ಚುನಾವಣೆ ಆಗುವ ಎಲ್ಲಾ ಸಾಧ್ಯತೆಗಳ ಇವತ್ತು ಕಂಡು ಬರತ್ತಾವ. ಒಂದ್ ಕಡೆ ಹಿರಿಯ ಸಹಕಾರಿ ರಮೇಶ್ ಕತ್ತಿ ಈಗಾಗಲೇ ಯಮಕನಮರಡಿ ಕ್ಷೇತ್ರ ಮತ್ತು ಹುಕ್ಕೇರಿ ಕ್ಷೇತ್ರದಾಗ ಈಗಾಗಲೇ ತಮ್ಮ ಕ್ಯಾನ್ವಾಸ್ ಶುರು ಮಾಡಿ ನಾಳೆ ವಿಶ್ವರಾಜ ಸಭಾಭವನದಾಗ ಎಲ್ಲ ಮತದಾರ ತಮ್ಮ ಹಿತೈಷಿ ಅಭಿಮಾನಿಗಳ ಮೀಟಿಂಗ್ ಕರ್ತಾರ ರಮೇಶ್ ಕತ್ತಿ ಅವರು. ಅವ್ರ ಅಲ್ಲಿ ಏನ್ ಮಾತಾಡ್ತಾರ ನೋಡ್ಬೇಕಲ್ಲಿ ರಮೇಶ್ ಕತ್ತಿ ಅವ್ರ. ಯಾಕಂದ್ರ ಇವತ್ತ ರಮೇಶ್ ಕತ್ತಿ ಅವ್ರ ಮ್ಯಾಗೂ ಬಹಳಷ್ಟು ಆರೋಪಗಳು ಅದಾರ, ಮಿಲಾಪಿ ಕುಸ್ತಿ ಮಾಡ್ತಾರಂತ. ಬಟ್ ಈ ಸಾರಿ ಅವ್ರಿಗೂ ಗ್ವಾಡಿ ಹತ್ತೈತೆ, ರಮೇಶ್ ಕತ್ತಿ ಅವ್ರಿಗೂ ಗ್ವಾಡಿ ಹತ್ತಿದಂಗ ಆಗೈತೆ. ಇದು ಒಂದ ಜಿದ್ದಾಜಿದ್ದಿನ ಚುನಾವಣೆ ಆಗು ಎಲ್ಲಾ ಸಾಧ್ಯತೆ ಐತಿ. ಯಾಕಂದ್ರ ಸತೀಶ್ ಜಾರಕಿಹೊಳಿ ಅವ್ರ ಕ್ಷೇತ್ರ ಬರ್ತೈತಿ ಇದ್ರಾಗ. ಆಮೇಲೆ ರಮೇಶ್ ಕತ್ತಿ, ಕತ್ತಿ ಕುಟುಂಬದ ಪ್ರಾಬಲ್ಯ ಏನೈತೆ ಅನ್ನೋದ ಅವ್ರ ಅಸ್ತಿತ್ವದ ಪ್ರಶ್ನೆ ಐತಿ ಇಲ್ಲಿ. ರಮೇಶ್ ಕತ್ತಿ, ಉಮೇಶ್ ಕತ್ತಿ, ನಿಖಿಲ್ ಕತ್ತಿ ಕುಟುಂಬದ ಅಸ್ತಿತ್ವದ ಪ್ರಶ್ನೆ ಐತಿ. ಈಚೆ ಕಡೆ ವಿರೋಧಿಗಳಿಗನು ಸತೀಶ್ ಜಾರಕಿಹೊಳಿ ಅವರಾಗ್ಲಿ, ಇವತ್ತ ಜೊಲ್ಲೆ ಅವರಾಗ್ಲಿ, ಬಾಲಚಂದ್ ಜಾರಕಿಹೊಳಿ ಅವ್ರದ್ದು ಅಸ್ತಿತ್ವದ ಪ್ರಶ್ನೆ ಐತೆ. ಆದ್ರ ಹುಕ್ಕೇರಿಯ ಪ್ರಬುದ್ಧ ಮತದಾರ ಈ 15 ಜಾಗಕ್ಕೇನ ನಡಿತೈತ್ಲ, ಒಬ್ಬೊಬ್ರ 15 ಓಟ್ ಹಾಕುದಿರ್ತೈತಿ. ಒಂದ 22 ಒಂದು 90,000 ವೋಟರ್ದಾಗ ಒಂದು 60ರಿಂದ 70,000 ಮತದಾನ ಮಾಡುವಂತ ಒಂದು ಅವಕಾಶ ಈ ಒಂದು ಚುನಾವಣೆ ಒಳಗ ರೈತರಿಗೆ ಸಿಗ್ತೈತಿ. ಯಾಕಂದ್ರ ಮನೆ ಯಜಮಾನ್ ಇದಕ್ಕೆ ವೋಟಿಂಗ್ ಹಾಕಾವ ಇರ್ತಾನ, ಯಾರ ಹೆಸರಲ್ಲೇ ಮೀಟರ್ ಇರ್ತೈತ್ಲ, ನಾವು ವೋಟಿಂಗ್ ಹಾಕುವಂತ ಒಂದ ತಿಳುವಳಿಕೆ ಇದ್ದಂತ ಮತದಾರರ ಒಂದು ವೋಟಿಂಗ. ಇದು 2028ರ ವಿಧಾನಸಭಾ ಚುನಾವಣೆಯ ದಿಕ್ಸೂಚಿನ ಆಗ್ತೈತೆ ಅಂತ ಬಹಳಷ್ಟು ಮಂದಿ ಮಾತಾಡತ್ತಾರ. ಯಾಕಂದ್ರ ಇಲ್ಲಿ ಚುನಾವಣೆ ರಂಗೇರುವುದನ್ನ, ಆಮ್ಯಾಗ ವಿಧಾನಸಭಾ ಚುನಾವಣೆಕ್ಕಿಂತ ಹೆಚ್ಚು ತುರುಸಾಗುದನ್ನ ಅಲ್ಲಿಯ ಜನ ಹೇಳತ್ತದ್ರು. ಒಟ್ಟಾರೆ 2010ರಾಗ ಅಲ್ಲಿ ಕತ್ತಿ ಗುಂಪ 10 ಸೀಟ, ಎರಡು ಗುಂಪು 2 ಸೀಟ್ ಜಾರಕಿಹೊಳಿ ಅವ್ರದ್ದಾಗಿತ್ತು. 2015ರಾಗ ಒಮ್ಮೆ ಚುನಾವಣೆ ಆಗಿತ್ತು, 2020ರಾಗ ಆಗಿತ್ತು. 2015ರಿಂದ ಅಂದ್ರ ಜಾರಕಿಹೊಳಿ ಅವ್ರ, ಸತೀಶ್ ಜಾರಕಿಹೊಳಿ ಅವ್ರು 4 ಸೀಟ್ ಕೊಟ್ಟಿದ್ರು. ಈಗ 15 ಸೀಟ್ದಾಗ ಯಾವ ಮತದಾರ ಏನ್ ತೀರ್ಪು ತಗೋತಾನಂತ ಕಾದ್ ನೋಡ್ಬೇಕು. ನಾಳೆಯ ಒಂದು ರಮೇಶ್ ಕತ್ತಿ ಅವರ ಒಂದ ಮಂದಿ ಕೂಡಿಸಿದಾಗ ಅವ್ರ ಏನ ಮಾತಾಡ್ತಾರ ಅನ್ನೋದ್ರ ಮ್ಯಾಗ ಎಲ್ಲಾ ಆ ಹುಕ್ಕೇರಿ ತಾಲೂಕಿನ ಜನರ ದೃಷ್ಟಿ ಐತಿ. ಇನ್ನೊಂದು ಖುಷಿಯ ಸುದ್ದಿ, ಈ ಧಾರವಾಡದ ಅಡಿಷನಲ್ SP ಆದಂತ ನಾರಾಯಣ್ ಬರ್ಮಣ್ಣಿ ಅವರಿಗೆ ಬೆಳಗಾವಿಯ ಕಮಿಷನರ್ ಆಗಿ ಒಂದು ವರ್ಗಾವಣೆ ಆದೇಶ ಬಂದೈತಿ. ಸ್ವಾಭಿಮಾನಿ ನಾರಾಯಣ್ ಬರ್ಮಣಿ ಅವರು ಮುಖ್ಯಮಂತ್ರಿ ಬಂದಾಗ ಆದಂತ ಘಟನೆ ಮನಸ್ಸಿಗೆ ನೋವು ಮಾಡ್ಕೊಂಡ VRS ತಗೋಬೇಕಂದಾಗ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಅದನ್ನೇನು ಕೇಳಿ ಸರ್ಕಾರಕ್ಕೆ ಇದಾಗಬಾರ್ದು ಅಂತ ಹೇಳಿ ಅವ್ರನ್ನ ಬೆಳಗಾವಿಗೆ ವರ್ಗಾವಣೆ ಮಾಡೈತಿ. ಇಲ್ಲಿ ಬೆಳಗಾವಿ ಒಳಗ ನಾರಾಯಣ್ ಬರ್ಮಣಿ ಅವರಂದ್ರ ಒಂದು ಸಹೋದರ ಭ್ರಾತೃತ್ವ, ಅಂದ್ರ ಎಲ್ಲಾ ಸಮುದಾಯರು ಕೂಡ ನಿಕಟ ಸಂಪರ್ಕ, ಎಲ್ಲರನ್ನೂ ಈ ಬೆಳಗಾವಿಯ ಒಂದು ಏನ ಯಾವ್ಯಾವ ಸಂಘಟನೆಗಳು ಅದಾವಲ್ಲ ಅವ್ರು ಕೂಡ ಒಳ್ಳೆ ಸಂಪರ್ಕ. ಈ ಲಾ ಅಂಡ್ ಆರ್ಡರ್ ಕಾನೂನು ಸುವ್ಯವಸ್ಥೆ ಒಳಗ ಪರಿಣಿತರು ಬೆಳಗಾವಿ. ಅದಕ್ಕ ಅವ್ರನ್ನ ಬೆಳಗಾವಿ ಒಳಗ ವರ್ಗಾವಣೆ ಮಾಡೈತಿ ಸರ್ಕಾರಕ್ಕೆ. ಬೆಳಗಾವಿ ಜನ ಫುಲ್ ಖುಷಿಯಾಗಿದ್ದಾರೆ. ನಾರಾಯಣ್ ಬರ್ಮಣಿ ಅವ್ರು ಬಂದ ಇತ್ತೀಚೆಗೆ ಒಂದಿಟ್ಟ ಕ್ರೈಮ್ ಹೆಚ್ಚಾಗತ್ತ ಒಂದು ಸುದ್ದಿ ಬರತ್ತಿತ್ತು, ಅದನ್ನ ಕಂಟ್ರೋಲ್ ಮಾಡುವ ದಿಶೆಯಲ್ಲಿ ಅವ್ರಿಗೆ ಎಲ್ಲಾ ಒಂದು ಶಾಣ್ಯತನ ಐತೆ ಅಂತ ಮಾತಾಡತ್ತಾರ. ಅವ್ರಿಗೆ Garddi Gammath ಬೆಳಗಾವಿಗೆ ಸ್ವಾಗತ ಮಾಡ್ತಿದೆ. ನಮಸ್ಕಾರ, ನಮಸ್ಕಾರ.